MUDA ಹಗರಣದಲ್ಲಿ ನನ್ನದೇನು ತಪ್ಪಿಲ್ಲವೆಂದು ಪ್ರತಿಪಾದಿಸುತ್ತಿರುವ ಮುಖ್ಯಮಂತ್ರಿಗಳು ಇವತ್ತು ಅದೇ ವಾದ ಸರಣಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದಾರೆ. I am completely surprised ಯಾಕೆ ಇದನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದಾರೆ ಅಂತ. ಯಾವ ಅಕ್ರಮವೂ ಆಗಿಲ್ಲ ಎಂದು ಸಿದ್ದರಾಮಯ್ಯನವರು ಪುನಃ ಪುನಃ ಪುನರುಚ್ಚಾರ ಮಾಡುತ್ತಿದ್ದಾರೆ. ವಿಪಕ್ಷ ಆರೋಪಕ್ಕೆ 2 ಗಂಟೆಗಳ ಕಾಲದ ಸುದ್ದಿಗೋಷ್ಠಿ ನಡೆಸಿದ್ರು. ಅವರ ಬಳಿ ಇರುವ ದಾಖಲೆಗಳನ್ನು ಹಾಜರುಪಡಿಸಿ ಆ ದಾಖಲೆಗಳ ಪ್ರಕಾರ ಯಾವ ತಪ್ಪು ಆಗಿಲ್ಲ ಎಂಬ ವಾದವನ್ನು ಮಂಡಿಸುವ ಪ್ರಯತ್ನ ಮಾಡಿದರು. ತಮ್ಮ ಪತ್ನಿಗೆ ಹೇಗೆ ಪರಿಹಾರ ರೂಪಕವಾಗಿ ಸೈಟ್ಗಳು ಬಂದವು ಎಂಬುದನ್ನು ವಿವರಿಸುತ್ತಾ ಹೋದರು. ಅವರ ಬಾಮೈದ, ಅಂದರೆ ಅವರ ಪತ್ನಿಯ ಸೋದರ ಮಲ್ಲಿಕಾರ್ಜುನ ಸ್ವಾಮಿಗೆ ಹೇಗೆ ಆ ಜಮೀನು ಬಂದಿತು, ಅದರ ಮೇಲೆ ಮೂಡಾಯಿಂದ ನಮಗೆ ಹೇಗೆ ಸೈಟು ಬಂದಿತು ಎಂಬ ತಮ್ಮ ಬಳಿ ಇರುವ ದಾಖಲೆಗಳನ್ನೆಲ್ಲ ಕೊಟ್ಟರು. ನನ್ನ ಹೆಸರಿಗೆ ಮಸಿ ಬಳೆಯಲು ನಿನ್ನೆ ಮೊನ್ನೆ ಹೇಳಿದಂತೆ, ನನ್ನ ರಾಜಕೀಯ ಜೀವನಕ್ಕೆ ಕಪ್ಪು ಚುಕ್ಕಿ ತರಲು ನಿನ್ನೆ ಮೊನ್ನೆ ಹೇಳಿದಂತೆ. ಮುಖ್ಯಮಂತ್ರಿಗಳ ವಾದ ಹೀಗೆ ಕ್ವಿಕ್ಕಾಗಿ ಹೇಳೋಣ, because generally ನಮ್ಮಲ್ಲಿ ಈ ಫ್ಯಾಮಿಲಿ ಟ್ರೀ ಏನಿದೆ, ವಂಶವೃಕ್ಷಾವಳಿ, ಅದನ್ನು ನಮ್ಮಲ್ಲಿ ಯಾರು ಭಾಳ ಜನ ತಲೆ ಕೆಡ್ಸ್ಕೊಂಡು ಅರ್ಥ ಮಾಡ್ಕೊಳ್ಳಲ್ಲ.
ಓಕೆ,
ಅವ್ರಿಗೆ ಅವೆಲ್ಲ ಸಂಬಂಧ ಇಲ್ಲ. ಆಗಿದೆಯಾ ಆಗಿಲ್ವಾ ಹೇಳ್ರಪ್ಪ ಅಷ್ಟೇ ನಮಗೆ ಅಂತ ಸಾಕಾಗಿದೆ ಅವ್ರಿಗೆ ಅಂತ. ಇದರ ಮೂಲ ಮಾಲೀಕ ನಿಂಗ ಬಿನ್ ಜವರ, ಅದೇ ವಿಶ್ವನಾಥ ತೆಗದ ಹೆಸರು, ನಿಂಗನ ಜಮೀನು, ಜವರನ ಜಮೀನು ಅಂತ.
ಹೌದು, ಕಬಳಿಸಿದ್ರು ಅಂತ.
ಅವತ್ತಿನ ಪ್ರಾಧಿಕಾರದಿಂದ ಅಂದು ಹರಾಜಿನ ಮೂಲಕ ಈ ಜಮೀನನ್ನು ಖರೀದಿ ಮಾಡಿದ್ದೀವಿ ಅಂತ. ಅಂದರೆ ಕಿಮ್ಮತ್ತಿದೆ ಅಂತ ಆಯಿತು.
ಹೌದು.
ಇದಕ್ಕೆ ಈ ಪದ ಯಾಕೆ ಬಳಸ್ತೀನಿ ಅಂತಂದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಇದು SC ಇದು ಲ್ಯಾಂಡ್ ಆದಾಗ, ಪರಿಶಿಷ್ಟ ಜಾತಿಯ ಜಮೀನಾದಾಗ ಅದು ಕಿಮ್ಮತ್ತಿನಲ್ಲಿ ಆಗಿದ್ದರೆ
ಹ್ಞೂ ಹ್ಞೂ
ಅದಕ್ಕೆ PCTL act ಬರೋದು ಕಡಿಮೆ, ಬರಲ್ಲ, ಬಂದರೂ ತುಂಬ ಕಷ್ಟ, ನಿಲ್ಲಲ್ಲ.
ಓಕೆ ಓಕೆ,
ಗ್ರ್ಯಾಂಟ್ ಆಗಿದ್ದರೆ ಅಂದರೆ ಸರ್ಕಾರದಿಂದ ನೀನು ಬದುಕಿಕೋ ಅಥವಾ ನಿನ್ನ ಜೀವನವನ್ನು ಕಟ್ಟಿಕೋ ಎಂದು ಕೊಟ್ಟಿದ್ದರೆ ಆಗ ಬರುತ್ತೆ.
ಆ ರೀತಿ ಕೊಟ್ಟಿದ್ರೆ. ಹ್ಞೂ ಹ್ಞೂ
35ರಲ್ಲಿ, 1935ರಲ್ಲಿ ಹರಾಜಿನ ಮೊತ್ತ 3 ರೂಪಾಯಿ. ತುಂಬ ಕಾಸ್ಟ್ಲಿ ಆ ಲ್ಯಾಂಡ್ ಆವಾಗ, ನನ್ನ ಪ್ರಕಾರ ಆಗಿನ ಕಾಲಕ್ಕೆ ಅದು ಕಾಸ್ಟ್ಲಿನೇ.
ಆಗಿನ ಕಾಲಕ್ಕೆ. ಹ್ಞೂ ಹ್ಞೂ
ಯಾಕಂದರೆ 35ರಲ್ಲಿ 3 ರೂಪಾಯಿ is A big money.
ಹೌದು.
ಇವತ್ತು 3 ರೂಪಾಯಿ ಮನಿನೇ ಅಲ್ಲ ಬೇಕಾರೆ, ಅವತ್ತಿಗದು ದೊಡ್ಡ ದುಡ್ಡೇ.
ಎಂತ? ಹ್ಞೂ
ಆಣೆ ವ್ಯವಹಾರ ನಡೆಸ್ತಾ ಇದ್ದವ್ರುಗಳು ನೀವು ನಾವು.
ಹ್ಞೂ
ಹರಾಜಿನಲ್ಲಿ ಮೊತ್ತ 3 ರೂಪಾಯಿ, 1 ರೂಪಾಯಿಗೆ ಜಮೀನು ಪಡೆದ ನಿಂಗ. 3 ರೂಪಾಯಿ ಮೊತ್ತ 1 ರೂಪಾಯಿ ಯಾಕೆ ಪಡೆದ್ರು ನಂಗೆ ಗೊತ್ತಿಲ್ಲ, ಏನು he has not said it. 1 ರೂಪಾಯಿಗೆ 35ರಲ್ಲಿ ಹರಾಜಾಗಿ ಅದು ಸೇಲ್ ಆಗತ್ತೆ, ಕನ್ಫರ್ಮ್ ಆಗಿದೆ. ಅಂದರೆ ಬ್ರಿಟಿಷರು ಮಾಡಿರೋದಿದು.
ಹ್ಞೂ
ನಮ್ಮ ಸರ್ಕಾರ ಅಲ್ಲ, ಬ್ರಿಟಿಷರು ಮಾಡಿರೋದು.
ಅಲ್ಲ,
98ರಲ್ಲಿ ದೇವರಾಜ್ ಸೇರಿ 18 ಜನರದ ಜಮೀನನ್ನ ಡಿನೋಟಿಫೈ ಮಾಡಿಬಿಟ್ಟಿದಾರಂತೆ. ಅಂದರೆ ಕೈ ಬಿಟ್ಟಿದ್ದೀವಿ ಹೋಗ್ರಿ ಅತ್ಲ ಕಡೆಗೆ. 2004ರಲ್ಲಿ ದೇವರಾಜ್ ಬಳಿ ಈ ಜಮೀನನ್ನು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ ಇವರ ಸೋದರ, ಚೀಫ್ ಮಿನಿಸ್ಟರ್ ವೈಫ್ನ ಸೋದರ.
ಬಾಮೈದ
ಅವರು 10ರಲ್ಲಿ ಅರಿಶಿನ ಕುಂಕುಮದ ರೂಪದಲ್ಲಿ ದಾನಪತ್ರ ಕೊಟ್ಟಿದ್ದಾರೆ. ಅರಿಶಿನ ಕುಂಕುಮದ ರೂಪದಲ್ಲಿ ಕೊಡಬಾರ್ದು ಅಂತ ಎಲ್ಲೂ ಇಲ್ಲ.
ಅದನ್ನು ಮಾತಾಡಿದ್ರಿ ಇವತ್ತು.
ಹಾಂ,
ನಮ್ಮ ಸಂಸ್ಕೃತಿಯಲ್ಲಿ ಬೇಡ ಅನ್ನೋಕ್ಕಾಗತ್ತಾ, ಬೇಡ ಅನ್ಬೇಕಿತ್ತು, ಹೇಗನ್ನಕ್ಕಾಗತ್ತೆ ಅಂತ. ಹಾಂ,
ಅಲ್ಲಲ್ಲ, ಚೀಫ್ ಮಿನಿಸ್ಟ್ರು ಅರಿಶಿನ ಕುಂಕುಮದಕ್ಕೆ ಬಂದಾಗ ಸಂಸ್ಕೃತಿ ಬೇಡ ಅಂದವರು ಅವ್ರು ಕುಂಕುಮ ಇಟ್ಕೊಳ್ಳೋಕೆ ಯಾಕೆ ಕಷ್ಟಪಡ್ತಾರೆ ಅಷ್ಟೊಂದು? ಒಂದು ಹಣೆಗಿಡಕ್ಕೆ ಹೋದರೆ ಓಡೋಗ್ತಾರೆ.
ಹೌದು.
14ರಲ್ಲಿ ಮೂಡಾದಿಂದ ಅವ್ರೇನು ಮಾಡ್ಬಿಟ್ಟಿದ್ದಾರೆ, ಇದೆಲ್ಲ ಆದಾಗ ಅಕ್ರಮವಾಗಿ ಭೂಸ್ವಾಧೀನ ಮಾಡ್ಕೊಂಡು ಸೈಟೋ ಪಾರ್ಕೋ ಏನೋ ಮಾಡಾಕ್ಬಿಟ್ಟಿದ್ದಾರೆ ಅತ್ಲ ಕಡೆಗೆ. ಇವ್ರು ಹೇಳೋದು, ನಾನು 14ರಲ್ಲಿ CM ಆಗಿದ್ದಾಗ ಯಾವುದೇ ಕ್ರಮ ತಗೊಳ್ಳಿಲ್ಲ, because CM ಆಗಿದ್ದೆ. 17ರಲ್ಲಿ ಅರ್ಜಿ ಕೊಟ್ವಿ ಎರಡನೇದು, ಬದಲಿನಾರು ಕೊಡ್ರಪ್ಪ, ನೀವು ಅಕ್ರಮವಾಗಿ ತಗೊಂಡು ನೀವು ಪಾರ್ಕು ಸೈಟು ಮಾಡಿಬಿಟ್ರೆ ಅಂತ ಕೇಳಿದ್ವಿ. 21ರಲ್ಲಿ ಮಗದೊಮ್ಮೆ ಅರ್ಜಿ ಕೊಟ್ಟಾಗ ಈ ಅಭಿವೃದ್ಧಿ ಪಡಿಸಿದ ಅದೇ 50-50 ಸ್ಕೀಮ್ ಇದೆಯಲ್ಲ, ಆ ಸ್ಕೀಮಲ್ಲಿ ಕೊಡಿ, ನಾವು ಸ್ಕೀಮಲ್ಲಿ ಕೊಡ್ತೀವಿ ಅಂದರು, ತಗೊಂಡಿದ್ದೀವಿ. ನಾವು ಕಳ್ಕೊಂಡಿದ್ದು 1 ಲಕ್ಷದ ಚಿಲ್ಲರೆ, 1.5 ಲಕ್ಷ ಚದರಡಿ, ನಮಗೆ ಬಂದಿರೋದು ಒಂದು 38,000 ಚದರಡಿ, ಡ್ಯಾಶ್ ಡ್ಯಾಶ್, ಎಲ್ಲ ಕಾನೂನು ಪ್ರಕಾರ ಆಗಿದೆ ಅಂತ CM ವಾದ.
30. ಇಷ್ಟೆಲ್ಲ ದಾಖಲೆಗಳಿದ್ದು ಇಷ್ಟು ಕಾನ್ಫಿಡೆಂಟ್ ಆಗಿ ನಾನು ಕಾನೂನಿನ ಉಲ್ಲಂಘನೆ.
ಆಸ್ಕ್ this question, ನನಗೆ ಗೊತ್ತು ಮುಂದೇನು ಬರ್ತಾ ಇದೆ ಅಂತ, ಯಾಕೆ ಚರ್ಚೆ ಇಲ್ಲ ಅಂತ.
Yes sir,
Ask this question to the honourable chief minister. ನಾನು ಇದನ್ನೇ ಕೇಳಬೇಕು ಅಂತಿದ್ದೆ. I am surprised with you, the honourable chief minister. I am completely surprised. ನಾನು
yes sir.
ಈ ಪರಿಪ್ರಮಾಣದಲ್ಲಿ ನನ್ನ ಬಳಿ ದಾಖಲೆ ಇದೆ, ಕಾನೂನು ಪ್ರಕಾರ ಆಗಿದೆ ಎಂಬ ನನ್ನ ದೃಢ ನಂಬಿಕೆ ಮತ್ತು ವಿಶ್ವಾಸ ಇದೆ. ಇದರಲ್ಲಿ ಅಕ್ರಮ ಆಗಿಲ್ಲ ಎಂದು ನನ್ನ ಆತ್ಮನೂ ಹೇಳ್ತಿದೆ, ಕಾನೂನು ಹೇಳ್ತಿದೆ ಅಂದ ಮೇಲೆ ಯಾವ ಪುರುಷಾರ್ಥಕ್ಕೆ ಆ ಚರ್ಚೆಯನ್ನು ತಡೆಯಕ್ಕೆ ಹೋದ್ರಿ? ಒಂದು ವೇಳೆ ಹಳೆಯ ಕೇಸಿದು ಬೇಡ ಎಂದು ಸ್ಪೀಕರ್ ಹೇಳಿದರು, ಸ್ಪೀಕರ್ ಸಾಹೇಬ್ರೆ ನಿಮ್ಮ ನಿರ್ಧಾರ ನೀವೇನ್ ಬೇಕಾದ್ರೂ ತಗೊಳ್ಳಿ, ಹಳೆಯದು ಬೇಡ ಗಿಡ ಅನ್ನೋದಕ್ಕೆ, ಬಟ್ ನಾನು ತಯಾರಿ ಇದ್ದೀನಿ, ಚರ್ಚೆ ಮಾಡಿಸಿ ಅಂತ ಮನವಿನಾದ್ರೂ ಮಾಡಬೇಕಾಗಿತ್ತು ನೀವು. ಸ್ಪೀಕರ್ ನಾನು ಮಾಡಲ್ಲ ಅಂದಿದ್ದಿದ್ರೆ ಬೇರೆ.
ಅದು ಅವ್ರ
I am completely surprised.
ಇಮೇಜಿಗೆ damage ಆಗ್ತಾ ಇದೆ ಅಂತ ಅಂದಾಗ
For what? For what you and your people avoided that discussion? You should have allowed. ಹಾಗಾದ್ರೆ ಡಿಸ್ಕಷನ್ ಆಗ್ಬಿಟ್ಟಿದ್ರು ಸುಮ್ಮನೆ ಬಿಡ್ತಿದ್ರ ಅಂದ್ರೆ that's a different issue.
But at least ಚರ್ಚೆ ಕೊಟ್ರಿ ಅಂತಾದ್ರೂ ಇರ್ತಿತ್ತು.
ಅದು ಡಿಫರೆಂಟ್ ಇಶ್ಯೂ. ನೀವು ಈ ಚರ್ಚೆಯನ್ನ ಆ ಸದನದಲ್ಲಿ ನಡೆದೇ ಇರೋಂಗೆ ಮಾಡಿದ್ದಿದ್ದೇ ನನ್ನ ಪ್ರಕಾರ ಒಂದು ಘನ ಅಪರಾಧ, ಅದು ಮಾಡಬಾರ್ದಾಗಿತ್ತು ಅದನ್ನ. ಇಷ್ಟೆಲ್ಲ ಇದ್ದಾಗ ನಿಮ್ಮ ಪ್ರಕಾರ
ಹೌದು ಹೌದು.
ಅಲ್ವಾ? ಓಕೆ, ಯಾಕಂದ್ರೆ ಈಗ ನೀವು ಏನು ಹೇಳ್ತಾ ಇದ್ದೀರಿ, ಕ್ರೊನಾಲಜಿ ಆಫ್ ಇವೆಂಟ್ಸ್ ಅಂದರೆ ಅದು ನಡೆದು ಬಂದಿರುವ ರೀತಿ, ಒಂದು ಜಮೀನಿನ ಕತೆ ಏನಿದೆ, ಇದು ಯಾರದ್ದೇ ಕುಟುಂಬದಲ್ಲಿ ನಡೆದಿರಬಹುದಾದ ಕತೆ.
ಇನ್ಕ್ಲೂಡಿಂಗ್ BJP ಲೀಡರ್ಗಳು.
ಅದ್ರದ್ದು ಲಿಸ್ಟು ಕೊಟ್ರಲ್ಲ ಸರ್.
ಯಾರ ಸೈಟ್ ಅಲ್ಲ, ಜಮೀನುಗಳು ನಡ್ಕೊಂಬರೋದೇ ಹೀಗೆ.
ಓಕೆ.
ಯಾರ ಕುಟುಂಬ, ಸಾವಿರ ಕುಟುಂಬ ತೋರಿಸ್ತೀನಿ ಈ ಥರ ಕತೆನ ನಾನು. ಅವರಿಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗಾಯ್ತು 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 ಅನ್ನೋ ಕತೆ ಇದೆ. ಹಾಗಾಗಿ why did you avoid it? ನನಗೆ ಅರ್ಥನೇ ಆಗ್ತಿಲ್ಲ.
ಅದರ ಅವಶ್ಯಕತೆನೇ ಕಾಣಿಸ್ಲಿಲ್ಲ.
There is absolutely no justification. ಅದಕ್ಕೆ ಮಾತ್ರ ಯಾವ ನಿಮ್ಮ ಪ್ರಖರ ವಾದವನ್ನು ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಂಡಿಸಿದ್ರು, ಆ ಪ್ರಖರ ಪ್ರಖಂಡ ವಾದವನ್ನು ನೀವು ಅಸೆಂಬ್ಲಿಲೇ ಮಂಡಿಸ್ಬೋದು.
ಓಕೆ. ಅಲ್ಲಿ ದಾಖಲೆಗಳಲ್ಲಿ ಉಳ್ಕೊಂಡ್ಬಿಡುತ್ತೆ ಅಂತ ಏನಾದರೂ ಇರ್ಬೋದಾ ಸರ್?
ಏನು ಉಳಿದ್ರೆ ಏನಾಗುತ್ತೆ? ತಪ್ಪು ಮಾಡಿದ್ರೆ ಹೆದರ್ಕೋಬೇಕು, ದಾಖಲೆನಲ್ಲಿ ಉಳಿಯತ್ತೆ ಅಂತ. ನಾನು ಮಾಡಿಲ್ಲ ಅಂದಾಗ ಯಾವ್ದಾದ್ರು ಒಕ್ಕೊಳ್ಳಿ ದಾಖಲೆಗೆ ಅಂತ ಹೇಳಬೇಕು. ಈಗ ಆಚೆ ಬಂದು ನಂದು ಕಪ್ಪು ಚಿಕ್ಕೆ ಇದೆ, ಜೀವನ ಹಿಂಗೆ ಮಾಡಿದ್ದೀರಿ, 40 ವರ್ಷದಿಂದ ಇಲ್ಲ ಅನ್ನೋದನ್ನ.
ಹೌದು.